ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಆಗಿದೆ. ಇದ್ರ ಬಗ್ಗೆ ಬಿಜೆಪಿ ಚರ್ಚೆ ಮಾಡ್ಲಿ, ಇದ್ರ ಬಗ್ಗೆ ಬಂದ್ ಮಾಡ್ಲಿ ಅಲ್ಲ. ಕಳೆದ ಆರು ತಿಂಗಳಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಎಂಬತ್ತೈದು ಲಕ್ಷ ಕೋಟಿ ದೇಶ ದಿವಾಳಿ ಎದ್ದು ಹೋಗಿದೆ. ಯಾರು ಸ್ಮಾಲ್ ಟೈಮ್ ಇನ್ವೆಸ್ಟರ್ಸ್ ಮಾಡ್ತಾರೆ, ಯಾರು ರಿಟೇಲ್ ಇನ್ವೆಸ್ಟರ್ಸ್ ಇದ್ದಾರೆ, ಅವರೆಲ್ಲ ದಿವಾಳಿ ಎದ್ದು ಹೋಗಿದ್ದಾರೆ. ಪ್ರಧಾನಮಂತ್ರಿಯವರು ಅಮಿತ್ ಶಾ ಅವರು ಎಲ್ಲರಿಗೂ ಪ್ರೋತ್ಸಾಹ ಹೇಳಿದ್ರು, ನೀವು ಬಂದು ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ದುಡ್ಡು ಹಾಕ್ರಿ, ನೀವು ಯಾವ ರೆಕಾರ್ಡಿಂಗ್ ದುಡ್ಡು ಮಾಡ್ಕೊಂತ ಹೇಳ್ತಾರೆ. ನೋಡ್ರಿ, ಸ್ಟಾಕ್ ಎಕ್ಸ್ಚೇಂಜ್ ರಿಕವರಿ ಆಗುತ್ತೆ, but people are lost money, ಅವ್ರು ಯಾವತ್ತೂ ರಿಕವರ್ ಆಗಲ್ಲ. ಲಾಭ ಮಾಡ್ತಕ್ಕಂಥದ್ದು ಯಾರು? Who have got holding capacity. ಯಾರು ದೊಡ್ಡ ದೊಡ್ಡ ಜನರ ಹತ್ರ ಹೋಲ್ಡಿಂಗ್ ಕೆಪಾಸಿಟಿ ಇರ್ತದೆ ಡೌನ್ ಮಾರ್ಕೆಟ್ ನಲ್ಲಿ, ಅವ್ರು ಪುನಃ ಖರೀದಿ ಮಾಡ್ತಾರೆ, ಅವರೇ ಹೋಲ್ಡ್ ಮಾಡ್ತಾರೆ. ಇವತ್ತು ಸುಮಾರು ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಆಗಿದ್ರೆ ಇದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಆಗುತ್ತಲ್ಲ. ಬಿಜೆಪಿ ಮಾಡ್ಬೇಕಲ್ಲ ಇದ್ರ ಬಗ್ಗೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಬಂದು ಮಾತಾಡಲಿ ಇದ್ರ ಬಗ್ಗೆ. ಮೊನ್ನೆ ಪಿಯೂಷ್ ಗೋಯಲ್ ಅವ್ರು ಹೇಳ್ತಾ ಇದ್ರಲ್ಲ, ಇವತ್ತು ಈ ಇಂಡಿಯಾದಲ್ಲಿ ಏನ್ ನಡೀತಾ ಇಲ್ಲ, ಫುಡ್ ಡೆಲಿವರಿ ಆಪ್ ಮಾಡ್ತಕ್ಕಂಥ ಇನ್ನೋವೇಷನ್ ಇಂಡಿಯಾ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಬಿಜೆಪಿ ಅವರು ಚರ್ಚೆ ಮಾಡ್ಲಿಲ್ಲ. Please, I am ready for a debate, please call them.
ಗುತ್ತಿಗೆದಾರರು ಕಮಿಷನ್ ಆರೋಪ ಮಾಡಿದ್ದಾರೆ ಸರ್.
ಅದ್ರ ಅದ್ರ ಬಗ್ಗೆ ಹಂಗೆ ಮಾತಾಡ್ಬಿಡಿ ಸರ್.
ಗುತ್ತಿಗೆದಾರರ ಕಮಿಷನ್ ಗುತ್ತಿಗೆದಾರರ ಸಂಘದವರು ನಿನ್ನೆ ಕಮಿಷನ್
ಕಮಿಷನ್ ಆರೋಪ ಮಾಡಿದ್ದಾರೆ ಸರ್ಕಾರದ ಮೇಲೆ. ಹೆಸರು ಹೇಳಿದ್ದಾರೆ ಸರ್, ಸತೀಶ್ ಜಾರಕಿಹೊಳಿ ಕುಟುಂಬದವ್ರ ಹಸ್ತಕ್ಷೇಪ, ಬೋಸರಾಜು ಮಗ ಹಸ್ತಕ್ಷೇಪ.
ಅಲ್ಲಪ್ಪ, ಎಲ್ಲಾ ಕಡೆ ಇದ್ದಪ್ಪ, ಯಾಕೆ ನೋಡಿ, ಗುತ್ತಿಗೆದಾರರು ಏನೋ ನಮಗೆ ಆರೋಪ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ಅದಕ್ಕೆ ಏನು ರಿಪ್ಲೈ ಕೊಡಬೇಕು ಅವ್ರು ಖಂಡಿತವಾಗಿ ಕೊಡ್ತಾರೆ. I cannot discuss on this because still ಇನ್ನೇ ಆಗಿದೆ. ಅದಕ್ಕೆ ಸರ್ಕಾರ ಏನ್ ಪ್ರತಿಕ್ರಿಯೆ ಕೊಡ್ಬೇಕು ಕೊಡುತ್ತೆ ಅದ್ರ ಬಗ್ಗೆ.
ನೀವು ಅವ್ರ ವಿರುದ್ಧ ಫಾರ್ಟಿ ಪರ್ಸೆಂಟ್ ಅಂದಿದ್ರಿ, ಈಗ ಸಿಕ್ಸ್ಟಿ ಪರ್ಸೆಂಟ್ ಆರೋಪ ಬಿಜೆಪಿ ಸರ್ಕಾರ ಇದ್ದಾಗ.
ನಾವ್ ಹೇಳಿಲ್ಲ ಫಾರ್ಟಿ ಅಲ್ರಿ, ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಹೇಳಿದ್ರು ಯಾರು? ನಾವ್ ಹೇಳಿದ್ದಲ್ಲ, ಅವ್ರು ಬಂದು ಆರೋಪ ಮಾಡಿರ್ತಾರೆ.
ಯಾರು ಸರ್? ಸರ್ ಈಗ ಅವರೇ ಆರೋಪ ಮಾಡ್ತಿರೋದು Santosh Lad ಸರ್, ಈಗ ಅವರೇ ಆರೋಪ ಮಾಡ್ತಿರೋದು.
ಒಂದ್ ನಿಮಿಷ ಮಾತಾಡ್ತೀವಿ ಇಲ್ಲ ಅಂತ ಯಾರು ಹೇಳ್ತಾ ಇದಾರ್ರಿ?
ಬಿಜೆಪಿ ಆಡಳಿತ ಇದ್ದಾಗ
ಹೆಸರು ಹೇಳಿ ಆರೋಪ ಮಾಡ್ತವ್ರೆ ಸರ್.
ಅಲ್ರಿ,
ಫಾರ್ಟಿ ಪರ್ಸೆಂಟ್ ಅಂತ ನೀವು ಆರೋಪ
ಹೆಸರು ಹೇಳಿ
ತಡೀರಿ,
ಮಾಡಿದ್ರಿ ಸರ್.
ಬಿಜೆಪಿ ಮೇಲೆ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವ್ರ ಹೆಸರು ಹೇಳಿರ್ಲಿಲ್ಲ, ಇಲ್ಲಿ ನೇರವಾಗಿ ಹೆಸರು ಹೇಳ್ತಾವ್ರೆ.
ಒಂದ್ ಕರೆಕ್ಟ್ ರೀ, ಅವ್ರು ಹೇಳ್ತಾ ಇದಾರೆ ಅಲ್ಲ.
ಇನ್ನು ಮಿನಿಸ್ಟರ್ ಆಗಿ ಮುಂದುವರೆದವ್ರು ಇಬ್ರು.
ಇದ್ರ ಬಗ್ಗೆ ಇದ್ರ ಬಗ್ಗೆ ಖಂಡಿತವಾಗ್ಲಿ ಸರ್ಕಾರ ಕ್ರಮ ತಗೊಳುತ್ತೆ. ಫಾರ್ಟಿ ಪರ್ಸೆಂಟ್ ನಾವ್ ಹೇಳಿಲ್ಲ, ಅದು ಹೇಳಿದ್ದು ಫಾರ್ಟಿ ಪರ್ಸೆಂಟ್ ನೀವ್ ಹೇಳಿದ್ರಿ ಅಂತ ಹೇಳಿದ್ರು. ಫಾರ್ಟಿ ಪರ್ಸೆಂಟ್ ನಾವ್ ಹೇಳಿರ್ತಕ್ಕಂಥದ್ದಲ್ಲ, ಈಗ ನಮ್ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಅವರೇ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಕ್ರಮ ತಗೊಳುತ್ತೆ ಡೆಫಿನೆಟ್ಲಿ.
ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಅನ್ನೋ ಒಂದು ಆರೋಪ.
ಅಲ್ಲ, whatever if they have told, definitely will look into that. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.